ಕರ್ನಾಟಕ ವಿಧಾನ ಪರಿಷತ್ ಭರವಸೆಗಳ ಸಮಿತಿಯ ವೀಕ್ಷಣೆಯ ಅಧ್ಯಕ್ಷರಾದ ಶರವಣ ಟಿ.ಎ. ಅವರು ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದರು.
ಭರವಸೆ ಸಮಿತಿಯ ಕಲಬುರಗಿಯ ಪ್ರವಾಸ ಇವತ್ತು ಬೆಳಿಗ್ಗೆ ಪ್ರಾರಂಭ ಆಗಿದೆ. ಇವತ್ತು ಕಲಬುರಗಿ ಮತ್ತು ಇವತ್ತು ನೈಟು ಲಿಂಗಸೂರಿನ ರಾಯಚೂರು ಜಿಲ್ಲೆಯ ಹಟ್ಟಿಗೋಲ್ಡ್ ಮೈನ್ಸು ನಾಳೆ ಬೆಳಗ್ಗೆ ವಿಸಿಟ್ ಇದೆ. ಮತ್ತು ರಾಯಚೂರಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮತ್ತು ವಾಣಿಜ್ಯ ಕೈಗಾರಿಕೆ ಇಲಾಖೆಯ ಕೆಲವು ಅಶೂರೆನ್ಸ್ಗಳನ್ನು ಇನ್ಸ್ಪೆಕ್ಷನ್ ಹಾಕ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಾವೆಲ್ಲ ಕೂಡ ಇವತ್ತು ಭರವಸೆ ಸಮಿತಿಯ ಸದಸ್ಯರು ಎಲ್ಲ ಕೂಡ ಇವತ್ತು ಸೇರಿದ್ದೀವಿ. ಬೆಳಗ್ಗಿಂದನೇ ಕೆಲವು DC ಕಚೇರಿಯಲ್ಲಿ ಕಲಬುರಗಿಯಲ್ಲಿ ಸಭೆಯನ್ನು ಕೂಡ ಮಾಡಿ, ಇವತ್ತು ಅಧಿಕಾರಿಗಳ ಸಭೆಯನ್ನು ಮಾಡಿ, ಮತ್ತು ಈ ಒಂದು ಕಿದ್ವಾಯಿ ಹಾಸ್ಪಿಟಲ್ ಏನಿದೆ ಅದು 35 ವರ್ಷಗಳಿಂದ ಅಪ್ಗ್ರೇಡ್ ಆಗಿಲ್ಲ. ಅದರ ಕೂಗು ಬಹಳ ದಿನಗಳಿಂದ ಸದನದಲ್ಲಿ ಕೂಡ ಚರ್ಚೆ ಆಗಿತ್ತು. ಅದಕ್ಕೆ ಭಾಳಷ್ಟು ಅಶ್ಯೂರೆನ್ಸ್ಗಳು ಕೂಡ ಇತ್ತು, ಅದು ಯಾವುದು ಫುಲ್ಫಿಲ್ ಆಗಿಲ್ಲ. ಅದಕ್ಕೋಸ್ಕರ ನಾವು ಬೆಂಗಳೂರಲ್ಲಿ ಪ್ರತಿ ವಾರ ಕೂಡ ಸಭೆ ಮಾಡ್ತಾಯಿದ್ವಿ. ಒಂದು ಬಾರಿ ಕಲಬುರಗಿನ ವಿಸಿಟ್ ಮಾಡಿ ಆ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಏನು ಅನಾಹುತಗಳು ನಡೀತಾ ಇದೆ ಅದನ್ನು ಸರಿಪಡಿಸ್ಬೇಕು, ಅದಕ್ಕೆ ನಮ್ಮ ಒಂದು ಪ್ರಯತ್ನಗಳನ್ನು ಮಾಡಬೇಕು ಅಂತೇಳಿ ನಮ್ಮ ಸಮಿತಿಯಿಂದ ತೀರ್ಮಾನ ತೆಗೆದುಕೊಂಡು ಇವತ್ತು ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ಏನೇನು ಆಗು ಹೋಗುಗಳಿದೆ, ವೈದ್ಯರ ಕೊರತೆ ಇರ್ಬೋದು, ಮತ್ತು ಆರ್ಥಿಕವಾಗಿ ಅಲ್ಲಿ ಏನು ಹಣದ ವ್ಯವಸ್ಥೆ ಇರ್ಬೋದು, ಮತ್ತು ಸಿಬ್ಬಂದಿ ಕೊರತೆಗಳಿರ್ಬೋದು, ಮತ್ತು ಅಲ್ಲಿ ಏನು ಲ್ಯಾಬೊರೇಟ್ರಿ ಟೆಕ್ನಿಷಿಯನ್ಸ್ ಇದ್ದಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನೇನಲ್ಲಿ ತೊಂದರೆಗಳಿದೆ, ಸಮಸ್ಯೆಗಳಿದೆ, ಅದನ್ನು ನಾವೇ ಖುದ್ದಾಗಿ ಬಂದು ತಿಳ್ಕೊಂಡು ಅದಕ್ಕೆ ಏನು ಪರಿಹಾರ ಕೊಡಬೇಕು ಅಂತ ಹೇಳಿ ಅದನ್ನು ಕೂಡ ಸಭೆಯನ್ನು ಮಾಡಿ, ಅದನ್ನು ವೀಕ್ಷಣೆಯೂ ಮಾಡಿ, ಇನ್ಸ್ಪೆಕ್ಷನ್ ಮಾಡಿ ಇವತ್ತು ನಾವೆಲ್ಲ ಕೂಡ ಈ ಭರವಸೆ ಸಮಿತಿಯ ಸದಸ್ಯರು ಎಲ್ಲರೂ ಕೂಡ ಸೇರಿ ಇಲ್ಲಿ ಮಾಡಿ ಬಂದಿದ್ದೀವಿ. ಬಹುಶಃ ಇದು ಏನಾಗುತ್ತೆ, ಎಲ್ಲ ಕಿದ್ವಾಯಿ ಹಾಸ್ಪಿಟಲ್ ಬೆಂಗಳೂರು ನಗರದಲ್ಲಿ ದೇಶ ವಿದೇಶಗಳಿಂದ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೂಡ ಬರ್ತಾರೆ ಟ್ರೀಟ್ಮೆಂಟ್ ಪಡೀಲಿಕ್ಕೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ಪೇಷಂಟ್ಗಳು ಏನಿದ್ದಾರೆ, ಈ ಕಿದ್ವಾಯಿ ಹಾಸ್ಪಿಟ್ಲಿಗೆ ಬರುವಂಥ ಪೇಷಂಟ್ಗಳು ಮತ್ತು ಅದೇನು ವಿಷಯದು ಟ್ರೀಟ್ಮೆಂಟು ಕೀಮೋಥೆರಪಿ ಇರ್ಬೋದು, ಮತ್ತು ಕ್ಯಾನ್ಸರ್ ಪೇಷಂಟ್ಗಳು ಕ್ಯಾನ್ಸರಲ್ಲೇ ಹಲವಾರು ರೀತಿಯ ಟ್ರೀಟ್ಮೆಂಟ್ ಪಡೀಲಿಕ್ಕೋಸ್ಕರ ಬೇರೆ ಬೇರೆ ರಾಜ್ಯಗಳಿಂದ, ವಿದೇಶಗಳಿಂದ, ಎಲ್ಲ ಕಡೆಯಿಂದ ಬರೋದ್ರಿಂದ ಅಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಬೆಡ್ಗಳು ಸಿಗಲ್ಲ, ದೊಡ್ಡ ಮಟ್ಟದಲ್ಲಿ ಎಲ್ಲ ಥರನೂ ಅಲ್ಲಿ ತೊಂದರೆಗೆ ಒಳಗಾಗ್ತಾರೆ. ಅಲ್ಲಿ ಕೂಡ ಸ್ವಲ್ಪ ಸಮಸ್ಯೆಗಳಿದೆ ಅಂತೇಳಿ ನಮಗೆ ಕಂಡು ಬಂತು. ಅದಕ್ಕೋಸ್ಕರ ನಾವು ಹೇಳಿರತಕ್ಕಂಥದ್ದು, ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಸ್ಪೆಷಲೈಸ್ಡ್ ಇರತಕ್ಕಂಥ ಹಾಸ್ಪಿಟಲ್ಗಳನ್ನು ಕಡಾಖಂಡಿತವಾಗಿ ಎಲ್ಲ ಕಡೆ ಜನರಿಗೆ ಆ ಒಂದು ಪೇಷಂಟ್ ಯಾರಿದ್ದಾರೆ ಅವ್ರಿಗೆ ಟ್ರೀಟ್ಮೆಂಟ್ ಸಿಗುವಂಥ ಕೆಲಸ ಆಗಬೇಕು. ದೊಡ್ಡ ಮಟ್ಟದಲ್ಲಿ ಹಾಸ್ಪಿಟಲ್ ಕಟ್ಟಲಿಕ್ಕೆ ಆಗಿಲ್ಲ ಅಂದರೂ ಕೂಡ ಬೇಸಿಕ್ಕು ಟ್ರೀಟ್ಮೆಂಟು ಏನಿದೆ ಅದನ್ನು ಕೊಡುವಂಥ ಕೆಲಸ ಆಗಬೇಕು. ಅದಕ್ಕೆ ಏನು ಫೈನಾನ್ಸಲ್ಲಿ ಏನಾದರೂ ತೊಂದರೆ ಇದೆಯಾ, ಕಟ್ಟಡಗಳು ಸಿಕ್ಕಿಲ್ವಾ, ಇಲ್ಲ ಏನಾದರೂ DC ಅವರು ಸ್ಪಂದಿಸಿಲ್ವಾ ನಿಮಗೆ, ಇಲ್ಲ ಸರ್ಕಾರದಿಂದ ಏನು ಆಗಬೇಕು ಅಂತ ಹೇಳಿ FD approval ಬೇಕಾ, ಸಿಬ್ಬಂದಿಯನ್ನು ನೇಮಕ ಮಾಡೋಕ್ಕೆ ಏನು ಮಾನದಂಡ ಅಡ್ಡ ಇದೆಯಾ, ಟೆಂಪರರಿ ಡೆಪ್ಯುಟೇಷನ್ ಮೇಲೆ ತಗೋಬೇಕಾ, ಪರ್ಮನೆಂಟ್ ತಗೋಬೇಕಾ, ಇದೆಲ್ಲ ಕೂಡ ಇವತ್ತೆಲ್ಲ ಚರ್ಚೆ ಆಗಿದೆ. ಅದನ್ನು ನಮ್ಮ ಗೌರವಾನ್ವಿತ ಶಾಸಕರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಅದನ್ನು ಕೂಡ ಅವರಿಗೆ ಎಲ್ಲ ಮಾತಾಡಿ ಒಂದು ಪ್ರಪೋಸಲ್ ಕೂಡ ಕೇಳಿದ್ದೀವಿ. ಅದನ್ನು ಸರ್ಕಾರ ಮಟ್ಟದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮ್ಮ ಕಮಿಟಿಯಿಂದ ರೆಕಮೆಂಡೇಷನ್ ಮಾಡಿ ಸರ್ಕಾರಕ್ಕೆ ಕೊಟ್ಟು ಅದನ್ನು ಇಂಪ್ಲಿಮೆಂಟ್ ಆಗೋಕ್ಕೆ ಎಲ್ಲ ಪ್ರಯತ್ನಗಳು ಕೂಡ ಮಾಡ್ತೀವಿ. ನಮಗೇನು ಆಗಬೇಕಾಗಿರೋದು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಕ್ಯಾನ್ಸರ್ ಪೇಷಂಟ್ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕ್ಕೆ ಈ ಕಿದ್ವಾಯಿ ಮಾದರಿಯಲ್ಲಿ ಹಾಸ್ಪಿಟಲ್ಗಳನ್ನು ಎಲ್ಲ ಕಡೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಇವತ್ತು ಏನು ಕಮಿಟಿಯಿಂದ ಡೈರೆಕ್ಷನ್ಗಳ ಕೊಟ್ಟಿದ್ದೀವಿ. 35 ವರ್ಷದಿಂದ ಅಪ್ಗ್ರೇಡ್ ಯಾಕೆ ಆಗಿಲ್ಲ ಅನ್ನೋದಕ್ಕೆ ಉತ್ತರ ಕೂಡ ಅಧಿಕಾರಿಗಳಿಂದ ಸಿಗ್ತಾ ಇಲ್ಲ. ಪ್ರೊಫೆಸರ್ಗಳು, ಡಾಕ್ಟ್ರುಗಳು ಎಲ್ಲ ಕೂಡ ಬಂದಿದ್ದರು, ಬಹುಶಃ ಅವರಿಂದ ಉತ್ತರ ಇಲ್ಲ. ಅದರಿಂದ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ತಾರೆ, ಸರ್ಕಾರ ಬರುತ್ತೆ ಹೋಗುತ್ತೆ, ಆದರೆ ಈ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆ ಸುಧಾರಣೆ ಆಗಬೇಕು. ಆ ವ್ಯವಸ್ಥೆ ಸುಧಾರಣೆ ಆಗಲಿಕ್ಕೆ ಅಟ್ಲೀಸ್ಟು ಇವತ್ತು ಎಲ್ಲರೂ ಕೂಡ ಬೆಂಗಳೂರು ನಗರಕ್ಕೆ ಬಂದು ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಬರೋ ದಾರಿಯಲ್ಲಿ ಅವ್ರ ಜೀವ ಕಳ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಿದೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.